ಓರಿ.
ಹಾ, ಹೇಳು.
ನಿಮಗೊಂದ್ ನಾ ಪ್ರಶ್ನೆ ಕೇಳ್ರಿ.
ಕಾಣ್ಸಕತ್ತದಲ್ಲ, ಊಟ ಮಾಡ್ಲತ್ತದ ಈಗ, ಏನು ಕೇಳ್ಕೋಬೇಡ.
ಕೇಳ್ರಿ ಕೇಳ್ರಿ.
ಹಾ, ಹೇಳು.
ಒಂದ್ ಊರಾಗ ನದಿ ಹರ್ಕೊಂಡ್ ಹೊಂಟಿತ್ತು, ಅದ್ರಾಗ ಒಂದ್ ಮನುಷ್ಯ ಹರ್ಕೊಂಡ್ ಹೊಂಟಿದ್ರಿ.
ಎಲ್ಲಿಗೆ?
ಚಂದ ಹೇಳಗತ್ತಿ ನಿಮ್ಗ, ನೆಟ್ಟ ಕಿವಿ ಕೊಟ್ಟಿ ಕೇಳ್ರಿ ಕೇಳ್ರಿ.
ಹ್ಮ್, ಹೇಳ ಹೇಳು.
ಒಂದ್ ಊರಾಗ ನದಿ ಒಳಗ ಒಂದ್ ಗಂಡ ಮಗ ಹರ್ಕೊಂಡ್ ಹೊಂಟಿದ್ರಿ. ಅವಾಗ ಮನುಷ್ಯ ದೇವ್ರಿಗ್ ಬೇಡ್ಕೊಂಡ್ರಿ,
ಹ್ಮ್.
ಹೇ ಪರಮಾತ್ಮ, ನನ್ ಕಾಪಾಡೋ ಯಪ್ಪ, ಹೇ ಗಣಪತಿ ಬಪ್ಪ, ನನಗ್ ಜೀವ ಉಳಿಸೋ ಯಪ್ಪ, ಹೇ ಎಲ್ಲವ್ವ, ನನ್ ಜೀವ ಉಳಿಸೋ ಯವ್ವ. ಆದ್ರ ಯಾವ ದೇವ್ರನು ಅವನಿಗೆ ಕಾಪಾಡ್ಲಕ್ ಬರ್ಲಿಲ್ಲ ನೋಡ್ರಿ.
ಅದಕ್ಕ ನಾ ಏನ್ ಮಾಡ್ಲಿ ಈಗ?
ಹಾ, ಇದೇ ಕೇಳ ಸಲುವಾಗಿ ಕೇಳಗತ್ತಿದ್ ನೋಡ್ರಿ. ಆ ದೇವ್ರ ಯಾಕ್ ಬಂದಿಲ್ ಗೊತ್ತೇನ್ರಿ ಕಾಪಾಡ್ಲಕ್ ಅವ್ನಿಗೆ?
ಅವನು ನಿಮ್ಮ ಅಪ್ಪ ನಂಗ್ ಕೆಟ್ಟ ಸುಳಿದಿರ್ಬೇಕು.
ಈ ನಮ್ಮ ಅಪ್ಪಂದ ಯಾಕೆ ವಿಷಯ?
ನಿಮ್ಮ ಅಪ್ಪ ಅವ ಲಗ್ನದಾಗ ಒಂದ್ ತೊಲಿ ಬಂಗಾರ ಹಾಕ್ತೀನಿ ಅಂತ ಹೇಳಿ ನನ್ ತಂದ್ ನನ್ ಕೊಳ್ಳ ಕಟ್ಟ್ಯಾನ, ಏನಾರು ಹಾಕಿಲ್ಲ. ನಿಮ್ಮ ಅಪ್ಪ ಸುಳ್ಳಲ್ಲಾರ ಏನ್ ಅನ್ಬೇಕು?
ಈ ಮುದುಕಾಗಿ ದಿನ ಬಂಗಾರ ಮ್ಯಾಗ ಕಣ್ ಇಟ್ಟಿದಿ, ನಾ ಏನ್ ಹೇಳ್ತೀನಿ? ಮ್ಯಾಟ್ರ್ ಏನ್ ನಡ್ದ, ನೀವ್ ಏನ್ ಕೇಳ್ತೀರಿ?
ಬಿಡು, ಅಲ್ಲಿಗೆ ಮುಂದ್ ಹೇಳೀಗ.
ಆ ದೇವ್ರ ಯಾಕ್ ಕಾಪಾಡ್ಲಿಕ್ ಬಂದಿಲ್ ಗೊತ್ತದೇನ್ರಿ? ಆ ಪರಮಾತ್ಮಂಗ ಅನಸ್ತ್ರಿ, ಗಣಪತಿ ಹೋಗ್ ಕಾಪಾಡ್ತಾನಂತ ಹೇಳಿ.
ಹ್ಮ್. ಹ್ಮ್.
ಗಣಪತಿ ಏನ್ ಅನಸ್ತು, ಎಲ್ಲ ಮೈ ಕಾಪಾಡ್ಲಕ್ ಹೋತಾಳಂತ ಹೇಳಿ.
ಹ್ಮ್. ಹ್ಮ್.
ಅದಕ್ಕೆ ಮಾಲಕ್ಕ ದೊಡ್ಡವ್ರು ಹೇಳೋದು, ಎಲ್ಲಾರು ಬೇಡ್ಕೊಂಡ್ರಂದ್ರ ದಿಡ ಇಟ್ಟು ಒಂದೇ ದೇವ್ರಿಗ್ ಬೇಡ್ಕೋಬೇಕು ಅಂತ ಹೇಳಿ. ಮತ್ ನೀವು ಏನಾರ ಕೆಲಸ ಆಲಿಲ್ಲ ಅಂದ್ರ ದೇವ್ರಿಗೊಳಗ್ ಭಯ ಅದ, ಆ ದೇವ್ರ ಖರೆ ಇಲ್ಲ, ಈ ದೇವ್ರ ಖರೆ ಇಲ್ಲ ಅಂತೇಳಿ. ಇದು ಖರೆ ಹೇಳ್ಬೇಕಂದ್ರ ಜೀವನದಾಗ ನಾವೇ ಖರೆ ಇಲ್ರಿ ಇಲ್ಲಿ. ಈಗ ದೇವ್ರಗಳು ಕನ್ಫ್ಯೂಸ್ ಆದು ಇಲ್ರಿ. ಆ ದೇವ್ರ ಹೋತಾನಂತ ಈ ದೇವ್ರ ಕೂತ, ಈ ದೇವ್ರ ಹೋತಾನಂತ ಆ ದೇವ್ರ ಕೂತ, ಹಿಂಗ ಎಲ್ಲಾರ ನಡ್ಬಾರ್ ಕೊಳೆ ಹರಿದು ಹೋದ.
ಮಮ್ಮಿ, ನಾ ಒಬ್ಬಾಕಿ ಹುಡುಗಿ ಇಷ್ಟಪಟ್ಟಿನಿ, ಮಾಡ್ಕೊಂಡಂದ್ರ ಆಕಿಗೆ ಮಾಡ್ಕೊಳವ.
ಎಷ್ಟ್ ಧೈರ್ಯ ಬಂದದು, ತರ್ಟಿ ಪರ್ಸದ ಏನೋ ಇಳಿದಿಲ್ಲ ಹೆಂಗ ನಿನಗ? ನಾನು ಮುಂದೆ ನಿಂತು ಮಾತಾಡ್ತೀನಿ, ನಿನ್ ಧೈರ್ಯ ರೇಟ್ ಬಂದದ ಅತ್ತ ನಾ ಅದೇ ವಿಚಾರ ಮಾಡ್ಲಾಕತ್ತೀನಿ.
ಧೈರ್ಯ ಧೈರ್ಯ ಅಂದ್ ಮೂವತ್ ವರ್ಷ ಆಲಕ್ ಬತ್ತು, ಯಾವಾಗ ಮಾಡಕ್ ಲಗಣ್ಣಿ?
ನಾನು ಮನ್ಷಿನ್ ತಕ್ಕ ಹುಡುಗಿ ಸಿಗತನ ನಿನಗ ಲಗ್ನ ಮಾಡಲ್ ತಮ್ಮ.
ನಿನಗ್ ಎಂತ ಸೊಸಿ ಬೇಕು, ನಿನ್ನ ಆಸೆಗಳು ಏನವ ಆದ್ರೂ ಹೇಳವ ನನ್ನ ಮುಂದ.
ನೋಡ್ತಮ್ಮ, ನನ್ನ ಆಸೆ ಏನದಂದ್ರ ನನಗೇನು ಅಕ್ಕಿ ಕೆಲಸ ಹಚ್ಚಬಾರ್ದು, ಮನ್ಯಾಗೆಲ್ಲ ಅಡಿಗೆ ಮಾಡ್ಬೇಕು. ಹಂಗೆ ಮನಿ ಅಡಿಗೆ ಮಾಡೋದು, ಮುಚ್ಕೊಂಡ್ ಟಿವಿ ನೋಡೋದು, ಮನ್ಯಾಗ ಬಡ್ಕೊಂಡ್ ಕುಂದ್ರದು, ಮೂರ್ ಹೊತ್ತು ತಿನ್ನೋದು, ಎಂಟು ಹೊತ್ತು ಕೆಲಸ ಮಾಡೋದು. ಹಿಂಗಿದ್ರ ನನಗ್ ಪಸಂದ್ ನೋಡಪ್ಪ. ಹಿಂಗಿದ್ರ ನಡೀತದ, ಹಂಗಿತ್ತಂದ್ರ ಹೇಳು.
ಇದೇನು ನಂದು ಆಸೆ.
ನಿಮ್ಮಂಗೆ ಸ್ವಸ್ಥರ ಆಶೆಗಳು ಇರ್ತಾವ ಮಮ್ಮಿ.
ಅವ್ರದೇನ್ ಇರ್ತದ? ಅವ್ರ ಬರಾಟಿಗೆ ಮನಿ ಮಾರ ಮಾರ್ ಮಾಡಿ ಬಂಗಾರ ಅದು ರೊಕ್ಕ ಅದು ರೂಪಾಯಿ ಅದು ಅವ್ರದೇನ್ ಆಸೆ ಇರ್ತದ ಮತ್ತ?
ಅವ್ರದ್ ಆಸೆ ಇರೋದು ಒಂದೇ, ಅತ್ತಿನೇ ಇರ್ಬಾರ್ದತ್ತ ಅವ್ರಿಗೆ ಒಟ್ಟ. ಹ್ಯಾಂಗ್ ಮಾಡಾಕಿ ಹೇಳು.
ಇನ್ನ ಬಂದೇ ಇಲ್ಲ, ಅಕ್ಕಿ ಕಡೆ ಮಾತಾಡ್ಲಕತ್ತೀನಿ ನಾ. ಇಲ್ಲಾರೇನ್ ಮ್ಯಾಗಿಂದ ಉದುರು ಬಿದ್ದಿದೆ ಹಗ್ಗದ ನನ್ನ ಹಾಟಿಯ ಕಿಸ್ಬಾಯಿ. ನಿನ್ ಹೆಣ ಎತ್ತಲಿ, ನಿನ್ನ ಮಣ್ಣಾಗಿಟ್ಟು ಬರ್ಲಿ, ನಿನ್ ದೇಗಲಾಲಿ. ಈಗ ಆಕಿ ಕಡೆ ಆದಿ, ಮುಂದ್ ಹೆಂಗ್ ನಂದು? ನಡಿ, ನೀ ನಮ್ಮ ಮನ್ಯಾಗ ಇರ್ಬೇಡ, ನಡಿ ಇಲ್ಲಿ. ಹೇಳ್ ನಡಿ.